ಪಂದ್ಯ ಬದಲಿಸಿದ ಬೆಂಕಿ ರನ್ ಔಟ್. Tim David, Virat Kohli super fielding ಮಾಡಿದ್ರು. ನೇಹಲ್ ವಧೇರಾ ರನ್ಔಟ್ ಆಗಿ ಹೋದ್ರು. ಈ ಒಂದು ರನ್ಔಟ್ ಹೆಂಗಿತ್ತು ಗೊತ್ತಾ? ಪಂದ್ಯ ಬದಲಿಸುವ ರನ್ಔಟ್ ಅಂತ ಹೇಳ್ಬೋದು. RCB PBKS super ಆದಂಥ ಪಂದ್ಯ ಪಂಜಾಬಲ್ಲಿ ನಡೆದಿದೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದಾಗ ನೇಹಲ್ ವಧೇರಾ ಅವರು ಸೂಪರ್ ಆಗಿ ಆಡಿದ್ರು. ಆದರೆ ಈ ಸಲ ರನ್ಔಟ್ ಆಗಿ ಹೋಗಿದ್ದಾರೆ. ಜಾಶ್ ಇಂಗ್ಲಿಸ್ ಅವರು ಒಂದು ಬಾಲ್ನ ಹೊಡಿತಾರೆ, ಸೀದಾ ಡೇವಿಡ್ ಅವರ ಕೈ ಹೋಗುತ್ತೆ. ಡೇವಿಡ್ ದೂರ ನಿಂತಿರ್ತಾರೆ, ಆದರೆ ಅಲ್ಲಿ ಕರೆಕ್ಟಾಗಿ ಕಾಲಿಂಗ್ ಮಾಡಿರಲಿಲ್ಲ. ಇಂಗ್ಲಿಸ್ ಒಂದು ರನ್ ಸಾಕು ಅಂತ ನಿಲ್ಲಿಸ್ತಾರೆ. ನೇಹಲ್ ವಧೇರಾ ಓಡ್ ಬರ್ತಾರೆ. ಡೇವಿಡ್ ದೂರದಿಂದ Virat Kohli ಕೈಗೆ ಹೊಡಿತಾರೆ. Virat Kohli ಜಿತೇಶ್ ಶರ್ಮಾ ಕೈಗೆ ಹೊಡೆದು ರನ್ಔಟ್ ಮಾಡ್ತಾರೆ. ನೇಹಲ್ ವಧೇರಾ ರನ್ಔಟ್ ಆಗಿದ್ದಾರೆ. Virat Kohli ಅವರ ರಿಯಾಕ್ಷನ್ ನೋಡ್ಬೋದು ಹೇಗಿದೆ ಅಂತ. Virat Kohli ಅವರ ರಿಯಾಕ್ಷನ್ ಅಂತೂ ಸೈಕ್ ಆಗಿತ್ತು ಅಂತ ಹೇಳ್ಬೋದು. ಈ ಒಂದು ರನ್ಔಟ್ ಆದ ನಂತರ ಬೆಂಕಿ ಫೀಲ್ಡಿಂಗ್ ಟಿಮ್ ಡೇವಿಡ್ ಕಡೆಯಿಂದ. ಡೇವಿಡ್ ಎಲ್ಲ ಕಡೆ ಆಡ್ತಾ ಇದ್ದಾರೆ ಗುರು, ಬೌಲಿಂಗ್ ಒಂದು ಮಾಡ್ತಾ ಇಲ್ಲ, ಬ್ಯಾಟಿಂಗ್ ಫೀಲ್ಡಿಂಗ್ ಟಾಪ್ ಕ್ವಾಲಿಟಿ ಆಗಿದೆ. RCB ತಂಡ ಇವತ್ತಿನ ಪಂದ್ಯದಲ್ಲಿ ಚೆನ್ನಾಗಿ ಕಮ್ಬ್ಯಾಕ್ ಮಾಡ್ತಾರೆ. ಪವರ್ ಪ್ಲೇಲಿ ಹೊಡ್ಸ್ಕೊಂಡ್ರು, ಅದಾದಮೇಲೆ ಕಮ್ಬ್ಯಾಕ್ ಸಖತ್ತಾಗಿತ್ತು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದು ಪಂದ್ಯ ಬದಲಿಸಿದ ರನ್ಔಟು. ಫೀಲ್ಡಿಂಗು ಮ್ಯಾಚ್ನ ಚೇಂಜ್ ಮಾಡುತ್ತೆ, ಅದೇ ಇದಕ್ಕೆ ಕಾರಣ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.